Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಇದೇ ಡಿಸೆಂಬರ್ 29ರಿಂದ 2026 ಹೊಸ ವರ್ಷದ ಜನವರಿ 5ನೇ ತಾರೀಕಿನವರೆಗೆ ಮೇಷರಾಶಿಯಿಂದ ಮೀನರಾಶಿಯವರೆಗೆ ಏನೆಲ್ಲ ಕುತೂಹಲಕಾರಿ ಘಟನಾವಳಿಗಳು ನಡೆಯಲಿವೆ ಎನ್ನುವುದರ ಕಿರು ಚಿಕ್ಕದಾಗಿ 10 ನಿಮಿಷದಲ್ಲಿ ಪಟಾಪಟ್ಟಂತ ಬೆಳಕು ಚೆಲ್ಲುವ ಪ್ರಯತ್ನದ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಮೊಟ್ಟ ಮೊದಲನೆಯ ರಾಶಿಯನ್ನ ನೋಡ್ಕೊಂಡು ಬರೋಣ. ಮೊದಲನೆಯ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರ ನಿಮ್ಮ ಪೆಂಡಿಂಗ್ ಕೆಲಸಗಳು ಬೇಗ ಬೇಗ ಆಗುತ್ತೆ. ಯಾವುದಾದ್ರೂ ಕೆಲಸಗಳು ಅರ್ಧಕ್ಕೆ ನಿಂತಿದ್ರೆ ಬೇಗ ಪಡೆಯುತ್ತೆ, ಕ್ವಿಕ್ ಆಗಿ ಕೆಲಸಗಳಾಗುತ್ತೆ. ಇನ್ನು ನಿಮಗೆ ಸೀನಿಯರ್ಸ್ಗಳಿಂದ ಆಫೀಸಲ್ಲಿರಬಹುದು, ಮನೆಯಲ್ಲಿರಬಹುದು, ಗುರುಗಳಿಂದ, ಹಿರಿಯರಿಂದ, ಮೆಂಟರ್ಸ್ಗಳಿಂದ ಸಹಾಯ ಸಹಕಾರ ಸಿಗುತ್ತೆ. ಮತ್ತೆ ಫಿನಾನ್ಷಿಯಲ್ ಫ್ಲೋ ಏನಿದೆ ಅದು ವಾರದ ಅರ್ಧದಿಂದ, ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ ಬಿಟ್ಟು ಗುರುವಾರದಿಂದ ಮನಿ ಫ್ಲೋ ಚೆನ್ನಾಗಿ ಬರುತ್ತೆ. ಈ ವಾರ ಮೇಷರಾಶಿಯವರು ಒಂದು ಕೆಲಸ ಮಾಡಬಾರದು. ಅದೇನಪ್ಪ ಅಂತಂದರೆ ಆರ್ಗ್ಯುಮೆಂಟ್ ಮಾಡಬೇಡಿ, ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಇನ್ನು ವಾರದ ರೆಮಿಡಿ ಅಂತ ನೋಡ್ಲಿಕ್ಕೆ ಬಂದಾಗ ಓಂ ಸೂರ್ಯಾಯ ನಮಃ ಅಥವಾ ಓಂ ಆದಿತ್ಯಾಯ ನಮಃ ಈ ಮಂತ್ರವನ್ನು ಹೇಳ್ತಾ ಸೂರ್ಯನಿಗೆ 11 ಬಾರಿ ಹೇಳ್ತಾ ಹೇಳ್ತಾ ಅರ್ಘ್ಯವನ್ನು ಕೊಡಿ. ಅರ್ಘ್ಯ ಕೊಡೋದು ಹೇಗೂ ಅಂತ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಇಷ್ಟು ಮಾಡಿ ಮೇಷರಾಶಿಯವರಿಗೆ ಈ ವಾರ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಈ ಮೆಗಾ ರೆಮಿಡಿ ಹೇಳೋದನ್ನ ಮರ್ತಿದ್ದೆ ವೀಕ್ಷಕರೇ. ಈ ರಾಶಿಯವರು 2026ರಲ್ಲಿ ಅದೃಷ್ಟ ನಿಮ್ಮ ಜೊತೆಗಿರಬೇಕು, ಅದೇ ರೀತಿ ನೀವು ಸಾಕಷ್ಟು ಹಣ ಗಳಿಸಬೇಕು, ನಿಮ್ಮ ಕೈ ಮೇಲಾಗಬೇಕು, ನಿಮಗೆ ಗೆಲುವೇ ಗೆಲುವಾಗಬೇಕು ಅಂತಂದರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಈಗ ಮಹಾಲಕ್ಷ್ಮಿ ಕುಬೇರ ಯಾಗ ನಡೀತಾ ಇದೆ. ಹೊಸ ವರ್ಷ ಮತ್ತು ಸಂಕ್ರಾಂತಿಗಾದರೂ ಮನೆಗೆ ಬರಲಿ ಅನ್ನೋ ಥರ ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳಿ. ತರಿಸೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಈಗಲೇ ಬುಕ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ವೀಕ್ಷಕರೇ, ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು ಈ ವಾರ ಯಾವುದಾದ್ರೂ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಗಳಿಗೆ ಸಹಿ ಮಾಡಬೇಕಾದ್ರೆ ಒಂದಲ್ಲ 10 ಸಲ ನೋಡಿ, ಯಾಕೆಂದರೆ ಮೋಸ ಹೋಗುವಂಥ ಸಾಧ್ಯತೆ ಇದೆ. ಇನ್ನು ಪ್ರಯಾಣದ ಶುಭ ಸೂಚನೆ ಅಂದರೆ ಮೊಟ್ಟ ಮೊದಲೇ ಬಾರಿಗೆ ವಿಮಾನ ಪ್ರಯಾಣ, ವಿದೇಶ ಪ್ರಯಾಣದ ಯೋಗವೂ ಇದೆ. ಆದರೆ ಪ್ರಯಾಣದ ಸಂದರ್ಭದಲ್ಲಿ ವ್ಯಾಲ್ಯೂಬಲ್ ವಸ್ತುಗಳನ್ನು ಕಳ್ಕೊತೀರಾ, ಬಹಳ ಜಾಗ್ರತೆ. ಇನ್ನು ಆಧ್ಯಾತ್ಮದತ್ತ ಹೆಚ್ಚು ಒಲವು ಬರುತ್ತೆ, ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡ್ತೀರಾ. ಇನ್ನು ಈ ವಾರ ನೀವು ಒಂದು ಕೆಲಸವನ್ನು ಮಾಡಬಾರ್ದು, ಅದೇನಪ್ಪ ಅಂದರೆ ಲೇಸಿನೆಸ್, ಆಲಸ್ಯವನ್ನು ಬಿಟ್ಟರೆ ಈ ವಾರ ಬಹಳ ಶುಭ. ಇನ್ನು ರೆಮಿಡಿ ಅಂತ ನೋಡ್ಲಿಕ್ಕೆ ಬಂದಾಗ ಗುರುವಾರ ತುಳಸಿ ಗಿಡದ ಎದುರುಗಡೆ ತುಪ್ಪದ ದೀಪವನ್ನು ಬೆಳಗಿಸಿಟ್ರೆ ವೃಷಭ ರಾಶಿಯವರಿಗೆ ಈ ವಾರ ಬೊಂಬಾಟಾಗಿರುತ್ತೆ. ಖುಷಿಯ ಮೇಲೆ ಖುಷಿ ನಿಮ್ಮ ಮನೆಗೆ, ಮನಸ್ಸಿಗೆ ಬರುತ್ತೆ. ಈ ಮೆಗಾ ರೆಮಿಡಿ ಹೇಳೋದನ್ನ ಮರ್ತಿದ್ದೆ ವೀಕ್ಷಕರೇ. ಈ ರಾಶಿಯವರು 2026ರಲ್ಲಿ ಅದೃಷ್ಟ ನಿಮ್ಮ ಜೊತೆಗಿರಬೇಕು, ಅದೇ ರೀತಿ ನೀವು ಸಾಕಷ್ಟು ಹಣ ಗಳಿಸಬೇಕು, ನಿಮ್ಮ ಕೈ ಮೇಲಾಗಬೇಕು, ನಿಮಗೆ ಗೆಲುವೇ ಗೆಲುವಾಗಬೇಕು ಅಂತಂದರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಈಗ ಮಹಾಲಕ್ಷ್ಮಿ ಕುಬೇರ ಯಾಗ ನಡೀತಾ ಇದೆ. ಹೊಸ ವರ್ಷ ಮತ್ತು ಸಂಕ್ರಾಂತಿಗಾದರೂ ಮನೆಗೆ ಬರಲಿ ಅನ್ನೋ ಥರ ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳಿ. ತರಿಸೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಈಗಲೇ ಬುಕ್ ಮಾಡ್ಕೊಳ್ಳಿ. ಮುಂದಿನ ರಾಶಿ ಮಿಥುನ ರಾಶಿ. ವೀಕ್ಷಕರೇ, ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ವಾರ ಸ್ವಲ್ಪ ಅಲರ್ಟ್, ಎಚ್ಚರಿಕೆ, ವಾರ್ನಿಂಗ್ ಬೆಲ್ ಇದೆ. ಅದೇನಪ್ಪ ಅಂತಂದರೆ ಸಡನ್ ಎಕ್ಸ್ಪೆನ್ಸಸ್ಗಳು ಮುಂದೆ ಬಂದು ನಿಲ್ಲುತ್ತೆ. ಹಾಗಾಗಿ ಜೇಬಿಗೆ ಭಾರ, ಜೇಬನ್ನು ಸುಡುತ್ತೆ. ಹಾಗಾಗಿ ಅಂದರೆ ಅನಾವಶ್ಯಕ ಖರ್ಚುಗಳು ಹೆಚ್ಚಾಗತ್ತೆ, ಅದ್ರ ಬಗ್ಗೆ ಗಮನ ಇರಲಿ. ಅದು ಅಲ್ಲದೇ ಶತ್ರು ಕಾಟ ಈ ವಾರ ಈ ರಾಶಿಯವರಿಗೆ ಜಾಸ್ತಿ ಇರಲಿದೆ. ಹಾಗಾಗಿ ಒಂದು ಕೆಲಸವನ್ನು ನೀವು ಮಾಡ್ಕೋಬೇಕು. ಅದೇನಪ್ಪ ಅಂತಂದರೆ ಸೀಕ್ರೆಟ್ ಶೇರ್ ಮಾಡಬೇಡಿ, ರಹಸ್ಯವನ್ನು ಗುಪ್ತವಾಗಿಡಿ. ಯಾಕೆಂದರೆ ಹಿತಶತ್ರುಗಳು, ಗುಪ್ತ ಶತ್ರುಗಳು ಮಿಥುನ ರಾಶಿಯವರಿಗೆ ಈ ವಾರ ಹೆಚ್ಚಿನ ಪ್ರಮಾಣದಲ್ಲಿ ಕಾಡಲಿಕ್ಕಿದ್ದಾರೆ. ಇನ್ನು ರೆಮಿಡಿ ಅಂತ ನೋಡ್ಲಿಕ್ಕೆ ಬಂದಾಗ ಹಸಿರು ತರಕಾರಿಗಳನ್ನು ಬುಧವಾರ ದೇವಾಲಯದಲ್ಲಿ ದಾನ ಮಾಡೋದ್ರಿಂದ ಹೆಚ್ಚಿನ ಶುಭ ಫಲಗಳು ನಿಮಗೆ ಸಿಗುತ್ತೆ. ಈ ಮೆಗಾ ರೆಮಿಡಿ ಹೇಳೋದನ್ನ ಮರ್ತಿದ್ದೆ ವೀಕ್ಷಕರೇ. ಈ ರಾಶಿಯವರು 2026ರಲ್ಲಿ ಅದೃಷ್ಟ ನಿಮ್ಮ ಜೊತೆಗಿರಬೇಕು, ಅದೇ ರೀತಿ ನೀವು ಸಾಕಷ್ಟು ಹಣ ಗಳಿಸಬೇಕು, ನಿಮ್ಮ ಕೈ ಮೇಲಾಗಬೇಕು, ನಿಮಗೆ ಗೆಲುವೇ ಗೆಲುವಾಗಬೇಕು ಅಂತಂದರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಈಗ ಮಹಾಲಕ್ಷ್ಮಿ ಕುಬೇರ ಯಾಗ ನಡೀತಾ ಇದೆ. ಹೊಸ ವರ್ಷ ಮತ್ತು ಸಂಕ್ರಾಂತಿಗಾದರೂ ಮನೆಗೆ ಬರಲಿ ಅನ್ನೋ ಥರ ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳಿ. ತರಿಸೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಈಗಲೇ ಬುಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಮುಂದಿನ ರಾಶಿಯನ್ನು ನೋಡಲಿಕ್ಕಾಗಿ karkataka rashi.
ವೀಕ್ಷಕರೇ, ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕ ರಾಶಿಯವರಿಗೆ ಈ ವಾರ ಏನೆಲ್ಲ ನಡೆಯುತ್ತೆ ಅಂತಂದರೆ, ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಸ್ಲೋ ಆಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಅಂದರೆ ನಿಮಗೆ ಸ್ಲೋ ಗ್ರೋತ್ ಕಾಣಿಸುವಂತಹ ವಾರ. ವಾರದ ಮೊದಲರ್ಧ ಭಾಗ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ ಸ್ವಲ್ಪ ಗ್ರೋತ್ ಹಾಗೆ ಇರುತ್ತೆ, 50-50 ಇರುತ್ತೆ. ಇನ್ನು ಗುರುವಾರದ ನಂತರ ಲೈಫ್ ಸ್ಪೀಡಪ್ ಆಗುತ್ತೆ, ಟೇಕಪ್ ಆಗುತ್ತೆ. ಅದೇ ರೀತಿ ಮದುವೆಗೆ ಏನಾದರೂ ಮಾತುಕತೆ ನಡೀತಾ ಇದ್ದರೆ, ಸೈಟ್ ಕೊಂಡುಕೊಳ್ಳುವಂತಹ, ನೋಡುವಂತಹ ಈ ರೀತಿಯಾದಂತಹ ಹಿಂದಿನ ಯೋಜನೆಗಳಿಗೆ ಸಕ್ಸಸ್ ಸಿಗುತ್ತೆ. ಹಾಗೆ ಇನ್ನು ಒಂದು ಕೆಲಸವನ್ನು ನೀವು ಮಾಡಬಾರ್ದು ಈ ರಾಶಿಯವರು. ಯಾವುದಪ್ಪ ಅಂದರೆ ಎಮೋಷನಲ್ ಡಿಸಿಷನ್ ತಗೋಬೇಡಿ. ಯಾಕೆಂದರೆ ಎಮೋಷ್ನಲ್ ಆಗಿದ್ದಾಗ ಡಿಸಿಷನ್ ತಗೊಂಡ್ರೆ ಅದು ರಿವರ್ಸ್ ಆಗುತ್ತೆ. ಅಯ್ಯೋ ಯಾಕಾದರೂ ಆ ಡಿಸಿಷನ್ ತಗೊಂಡೆ ಎನ್ನುವಂತಹ ಭಾವ ಕಾಡುತ್ತೆ. ಅದ್ರ ಬಗ್ಗೆ ಗಮನ ಇರಲಿ. ಇನ್ನು ರೆಮಿಡಿ ಅಂತ ಬಂದಾಗ ಕರ್ಕ ರಾಶಿಯವರು ಈ ವಾರ ಈಶ್ವರನ ದೇವಾಲಯಕ್ಕೆ ತೆರಳಿ ಒಂದು ಅರ್ಧ ಲೀಟರು 1 ಲೀಟ್ರು ಹಸಿ ಹಾಲನ್ನು ದಾನ ಮಾಡೋದ್ರಿಂದ ಹೆಚ್ಚಿನ ಶುಭ ಫಲ ನಿಮಗೆ ಸಿಗುತ್ತೆ. ಅಲ್ಲೇ ಕೂತ್ಕೊಂಡು 108 ಬಾರಿ ಓಂ ನಮಃ ಶಿವಾಯ ಪಠಣೆ ಮಾಡೋದಕ್ಕೆ ಮರಿಬಾರ್ದು. ಈ ಮೆಗಾ ರೆಮಿಡಿ ಹೇಳೋದನ್ನು ಮರ್ತಿದ್ದೆ ವೀಕ್ಷಕರೇ. ಈ ರಾಶಿಯವರು 2026ರಲ್ಲಿ ಅದೃಷ್ಟ ನಿಮ್ಮ ಜೊತೆಗಿರಬೇಕು, ಅದೇ ರೀತಿ ನೀವು ಸಾಕಷ್ಟು ಹಣ ಗಳಿಸಬೇಕು, ನಿಮ್ಮ ಕೈ ಮೇಲಾಗಬೇಕು, ನಿಮಗೆ ಗೆಲುವೇ ಗೆಲುವಾಗಬೇಕು ಅಂತಂದರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಈಗ ಮಹಾಲಕ್ಷ್ಮಿ ಕುಬೇರ ಯಾಗ ನಡೀತಾ ಇದೆ. ಹೊಸ ವರ್ಷ ಮತ್ತು ಸಂಕ್ರಾಂತಿಗಾದರೂ ಮನೆಗೆ ಬರಲಿ ಅನ್ನೋ ಥರ ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳಿ. ತರಿಸೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಈಗಲೇ ಬುಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಮುಂದಿನ ರಾಶಿ ಸಿಂಹರಾಶಿ. ವೀಕ್ಷಕರೇ, ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ವಾರ ಕೆಲಸದ ಸ್ಥಳದಲ್ಲಿ ಪ್ರಮೋಷನ್ ಆಗುವಂತಹ ಎಲ್ಲ ಸಾಧ್ಯತೆ, ಸಾಕಷ್ಟು ಹಣಕಾಸಿನ ಆಗಮನದ ನಿರೀಕ್ಷೆ, ಮತ್ತೆ ಹೆಲ್ತ್ ನಿಮಗೆ ಒಂದು ಅಲಾರಾಮ್ ಬೆಲ್ ಕೊಡ್ತಾ ಇದೆ, ಒಂದು ಸ್ವಲ್ಪ ನನ್ನ ಕಡೆ ಗಮನ ಕೊಡಿ ಗಮನ ಕೊಡಿ ಅಂತ ಹೇಳಿ. ಹಾಗಾಗಿ ಸಿಂಹರಾಶಿಯವರು ಈ ವಾರ ಹೆಲ್ತ್ ಬಗ್ಗೆ ಜಾಸ್ತಿಯಾಗಿ ಕಾಳಜಿಯನ್ನು ತಗೊಳ್ಳಿ, ಜಾಗೃತಿಯನ್ನು ವಹಿಸಿ. ಮತ್ತೆ ಈಗೋ ಕ್ಲ್ಯಾಶ್ ಆಗುವಂತಹ ಸಾಧ್ಯತೆ ಇದೆ, ಅದರ ಬಗ್ಗೆ ಜಾಸ್ತಿ ನಿಗಾ ಕೊಡಿ. ಪರಿಹಾರದ ರೂಪದಲ್ಲಿ ಮನೆಯಿಂದ ಪ್ರತಿದಿನ ಕೆಲಸಕ್ಕೆ ಹೊರಡುವಾಗ ಮತ್ತು ಮನೆಯಲ್ಲಿರುವಂತಹ ಸಿಂಹರಾಶಿಯವರು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ 21 ಬಾರಿ ಓಂ ನಮಃ ಶಿವಾಯ ಪಠಣೆ ಮಾಡೋದಕ್ಕೆ ಮರಿಬೇಡಿ. ಈ ಮೆಗಾ ರೆಮಿಡಿ ಹೇಳೋದನ್ನ ಮರ್ತಿದ್ದೆ ವೀಕ್ಷಕರೇ. ಈ ರಾಶಿಯವರು 2026ರಲ್ಲಿ ಅದೃಷ್ಟ ನಿಮ್ಮ ಜೊತೆಗಿರಬೇಕು, ಅದೇ ರೀತಿ ನೀವು ಸಾಕಷ್ಟು ಹಣ ಗಳಿಸಬೇಕು, ನಿಮ್ಮ ಕೈ ಮೇಲಾಗಬೇಕು, ನಿಮಗೆ ಗೆಲುವೇ ಗೆಲುವಾಗಬೇಕು ಅಂತಂದರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಈಗ ಮಹಾಲಕ್ಷ್ಮಿ ಕುಬೇರ ಯಾಗ ನಡೀತಾ ಇದೆ. ಹೊಸ ವರ್ಷ ಮತ್ತು ಸಂಕ್ರಾಂತಿಗಾದರೂ ಮನೆಗೆ ಬರಲಿ ಅನ್ನೋ ಥರ ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳಿ. ತರಿಸೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಈಗಲೇ ಬುಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಮುಂದಿನ ರಾಶಿ kanya rashi.
ವೀಕ್ಷಕರೇ, ಕನ್ಯಾ ರಾಶಿಯವರಿಗೆ ಈ ವಾರ ಏನೆಲ್ಲ ನಡೆಯುತ್ತೆ ಎನ್ನುವುದರ ಬಗ್ಗೆ ಬೆಳಕು ಚೆಲ್ಲೋದಾದರೆ ನೋಡಿ, ದಾಂಪತ್ಯದಲ್ಲಿ ಮಧುರತೆ, ಹೊಂದಾಣಿಕೆ ಬರುತ್ತೆ. ಈ ರಾಶಿಯ ದಂಪತಿಗಳಿಗೇನಾದರೂ ಹೋದ ವಾರ ಜಗಳ, ಮನಸ್ತಾಪ, ಬಿರುಕು ಆಗಿದ್ರೆ ಅಥವಾ ಪ್ರೇಮಿಗಳಲ್ಲಿ ವಿರಸ ಇದ್ದರೆ ದಂಪತಿಗಳಾಗಲಿ ಪ್ರೇಮಿಗಳಾಗಲಿ ಮತ್ತೆ ಪುನಃ ಹೊಂದಾಣಿಕೆ ಆಗುವಂತಹ, ದಾಂಪತ್ಯದಲ್ಲಿ ಮಧುರತೆ, ಸಿಹಿ ಜೇನು ತುಂಬುವಂತಹ ವಾರ ಅಂತ ಹೇಳ್ಬೋದು. ಅದೇ ರೀತಿ ಕ್ರಿಯೇಟಿವಿಟಿ ಹೆಚ್ಚು ಹೆಚ್ಚು ಹಣಕಾಸನ್ನು ಕೊಡುತ್ತಂತೆ. ಅಂದರೆ ಯಾರೆಲ್ಲ ಮಾಧ್ಯಮ ಕ್ಷೇತ್ರದಲ್ಲಿದ್ದೀರಿ, ಸೋಷಿಯಲ್ ಮೀಡಿಯಾದಲ್ಲಿದ್ದೀರಿ, ಚಲನಚಿತ್ರರಂಗ, ಧಾರಾವಾಹಿ ಈ ರೀತಿಯಾದಂಥ ಕ್ರಿಯೇಟಿವ್ ಫೀಲ್ಡಲ್ಲಿರೋರಿಗೆ ಹೆಚ್ಚು ಹೆಚ್ಚು ಹಣಕಾಸು ಬರುವಂತಹ ವಾರ. ವಿದ್ಯಾರ್ಥಿಗಳಿಗೆ, ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ಈ ವಾರ ಅದ್ಭುತವಾದಂತಹ ಯಶಸ್ಸು ಸಿಗುವಂತಹ ವಾರ. ಒಂದನ್ನು ನೀವು ಮಾಡ್ಕೋಬಾರ್ದು, ಅದೇನಪ್ಪ ಅಂದರೆ ಓವರ್ ಥಿಂಕಿಂಗ್ ಅವಾಯ್ಡ್ ಮಾಡಬೇಕು. ಇನ್ನು ರೆಮಿಡಿ ಅಂತ ನೋಡ್ಲಿಕ್ಕೆ ಬಂದಾಗ ಬುಧವಾರ ಗೋಮಾತೆಗೆ, ಹಸುಗಳಿಗೆ ನಿಮ್ಮ ಕೈಯಾರೆ ಹಸಿರು ಹುಲ್ಲನ್ನು ತಿನ್ನಿಸೋದ್ರಿಂದ ಅತ್ಯಂತ ಶುಭ ಫಲ. ಗುರುಗಳೇ, ಇದಕ್ಕೆ ಇನ್ನೊಂದು ಆಲ್ಟರ್ನೇಟಿವ್ ರೆಮಿಡಿ ಹೇಳಿ ಅಂತೀರಾ? ಖಂಡಿತ. ಶುಕ್ರವಾರ ಮಾತೆ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಸೆಂಟೆಡ್ ಅಗರಬತ್ತಿ, 6 ಗುಲಾಬಿ ಹೂವನ್ನು ದಾನ ಮಾಡಬನ್ನಿ. ರಿಸಲ್ಟ್ ನಾನು ಹೇಳೋದಿಲ್ಲ, ನೀವು ಹೇಳ್ತೀರಾ. ಹಾಂ, ಈ ಮೆಗಾ ರೆಮಿಡಿ ಹೇಳೋದನ್ನು ಮರ್ತಿದ್ದೆ ವೀಕ್ಷಕರೇ. ಈ ರಾಶಿಯವರು 2026ರಲ್ಲಿ ಅದೃಷ್ಟ ನಿಮ್ಮ ಜೊತೆಗಿರಬೇಕು. ಅದೇ ರೀತಿ ನೀವು ಸಾಕಷ್ಟು ಹಣ ಗಳಿಸಬೇಕು, ನಿಮ್ಮ ಕೈ ಮೇಲಾಗಬೇಕು, ನಿಮಗೆ ಗೆಲುವೇ ಗೆಲುವಾಗಬೇಕು ಅಂತಂದರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಈಗ ಮಹಾಲಕ್ಷ್ಮಿ ಕುಬೇರ ಯಾಗ ನಡೀತಾ ಇದೆ. ಹೊಸ ವರ್ಷ ಮತ್ತು ಸಂಕ್ರಾಂತಿಗಾದರೂ ಮನೆಗೆ ಬರಲಿ ಅನ್ನೋ ಥರ ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳಿ. ತರಿಸೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಈಗಲೇ ಬುಕ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ರಾಶಿಯನ್ನು ನೋಡಲಿಕ್ಕಾಗಿ ತುಲಾರಾಶಿ. ವೀಕ್ಷಕರೇ, ಈಗ ತುಲಾ ರಾಶಿಯ ಒಂದು ವಿಷಯದತ್ತ ಗಮನ ಕೊಡೋಣ. ತುಲಾ ರಾಶಿಯವರಿಗೆ ಈ ವಾರ ಮನೆಯಲ್ಲಿ ಸಂತೋಷಭರಿತ ವಾತಾವರಣ ಇರುತ್ತೆ. ಮನೆಯಲ್ಲಿ ಒಂದು ರೀತಿಯ ಹಬ್ಬದ ವಾತಾವರಣ. ಯಾಕೆ ಅಂತಂದರೆ ಯಾವುದೋ ಒಂದು ಗುಡ್ ನ್ಯೂಸ್ ನಿಮ್ಮ ಫ್ಯಾಮಿಲಿಗೆ ಬರಲಿದೆ. ಅದೇ ರೀತಿ ಮನೆಯಲ್ಲಿ ಸಂತೋಷ, ನೆಮ್ಮದಿ, ಖುಷಿ ಖುಷಿಯ ವಾತಾವರಣ ಇರುತ್ತೆ. ವೆಹಿಕಲ್ ಕೊಂಡುಕೊಳ್ಳುವ, ಪ್ರಾಪರ್ಟಿ ಕೊಂಡುಕೊಳ್ಳುವಂತಹ ಒಂದು ಶುಭ ಸಮಾಚಾರ. ಅಂದರೆ ನೋಡಿಟ್ಟಿರ್ತೀರಾ, ಫೈನಲೈಸ್ ಮಾಡಿರಲ್ಲ, ಅದು ಫೈನಲ್ ಆಗುತ್ತೆ. ಮನಸ್ಸಿಗೆ ಹಬ್ಬ, ನೆಮ್ಮದಿ, ಎಷ್ಟೋ ದಿವಸದಿಂದ ಹುಡುಕ್ತಾ ಇದ್ವಿ, ಈಗ ಆಯ್ತಲ್ಲ ಅನ್ನುವಂತಹ ನಿರಾಳ ಭಾವ ಇರುತ್ತೆ. ಅದೇ ರೀತಿ ತಾಯಿಯ ಆರೋಗ್ಯದಲ್ಲಿ ಏನಾದರೂ ಒಂದು ಸ್ವಲ್ಪ ಕಾಳಜಿ ಇತ್ತು, ಅಮ್ಮನ ಆರೋಗ್ಯ, ತಾಯಿಯ ಆರೋಗ್ಯ ಒಂದು ಸ್ವಲ್ಪ ಆಚೆ ಈಚೆ ಆಗಿತ್ತು, ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ವಿ, ಮೆಡಿಕೇಶನ್ ನಡೀತಾ ಇತ್ತು, ಒಂಚೂರು ವರಿ ಕನ್ಸರ್ನ್ ಇತ್ತು, ಅದು ಈ ವಾರ ನಿಮಗೆ ಖುಷಿ ಕೊಡುತ್ತೆ. ತಾಯಿಯವರ ಆರೋಗ್ಯದಲ್ಲಿ ಒಂದು ಅಭಿವೃದ್ಧಿ ಆಗುತ್ತೆ, ಅದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅದೇ ರೀತಿ ಇನ್ನು ಪರಿಹಾರದ ರೂಪ ಅಂತ ಬಂದಾಗ ನಿಮ್ಮ ಮನೆಯ ನಾರ್ತ್ ಈಸ್ಟ್ ಈಶಾನ್ಯ ಕೋಣೆಯಲ್ಲಿ ಗುರುವಾರದ ದಿನ ಬೆಳಗ್ಗೆಯಿಂದ ಸಂಜೆಯವರೆಗೆ ಅಖಂಡ ತುಪ್ಪದ ದೀಪವನ್ನು ಬೆಳಗೋದ್ರಿಂದ ಹೆಚ್ಚಿನ ಶುಭ ಫಲ ಈ ರಾಶಿಯವರಿಗಿರುತ್ತೆ. ಈ ಮೆಗಾ ರೆಮಿಡಿ ಹೇಳೋದನ್ನ ಮರ್ತಿದ್ದೆ ವೀಕ್ಷಕರೇ. ಈ ರಾಶಿಯವರು 2026ರಲ್ಲಿ ಅದೃಷ್ಟ ನಿಮ್ಮ ಜೊತೆಗಿರಬೇಕು, ಅದೇ ರೀತಿ ನೀವು ಸಾಕಷ್ಟು ಹಣ ಗಳಿಸಬೇಕು, ನಿಮ್ಮ ಕೈ ಮೇಲಾಗಬೇಕು, ನಿಮಗೆ ಗೆಲುವೇ ಗೆಲುವಾಗಬೇಕು ಅಂತಂದರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಈಗ ಮಹಾಲಕ್ಷ್ಮಿ ಕುಬೇರ ಯಾಗ ನಡೀತಾ ಇದೆ. ಹೊಸ ವರ್ಷ ಮತ್ತು ಸಂಕ್ರಾಂತಿಗಾದರೂ ಮನೆಗೆ ಬರಲಿ ಅನ್ನೋ ಥರ ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳಿ. ತರಿಸೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಈಗಲೇ ಬುಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಮುಂದಿನ ರಾಶಿಯನ್ನು ನೋಡಲಿಕ್ಕಾಗಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಈ ವಾರದ ಭವಿಷ್ಯ ನೋಡ್ಲಿಕ್ಕಾಗಿ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ, ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿ ಬರುತ್ತೆ, ಮದುವೆ ಸೆಟ್ ಆಗುವಂತಹ ಯೋಗ ಕಾಲ ಕೂಡಿ ಬರುತ್ತೆ. ಅದು ಅಲ್ಲದೆ ಮಂಗಳನ ಒಂದು ವಿಶೇಷ ಕೃಪೆಯಿಂದ ಧೈರ್ಯ, ಕರೇಜ್ ಹೆಚ್ಚುತ್ತೆ. ಮತ್ತು ಈ ವಾರ ನೀವು ಮಾಡಬಾರದ ಒಂದು ಕೆಲಸ ಏನು ಅಂತಂದರೆ, ಸ್ವಲ್ಪ ಮಾತು ಕಠೋರವಾಗಿರುತ್ತೆ, ಒಂದು ಕಮ್ಯುನಿಕೇಷನ್ ಹಾರ್ಶ್ ಆಗುತ್ತೆ, ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಇನ್ನು ರೆಮಿಡಿ ಅಂತ ಬಂದಾಗ ಶನಿವಾರ ಶನಿ ಭಗವಾನರ ದೇವಸ್ಥಾನದಲ್ಲಿ ಒಂದು 100 ಗ್ರಾಮ್ ಅಥವಾ 250 ಗ್ರಾಮ್ ಕಪ್ಪು ಎಳ್ಳನ್ನು ದಾನ ಮಾಡಿ ನೋಡಿ. ರಿಸಲ್ಟ್ ನಾನು ಹೇಳೋದಿಲ್ಲ, ನೀವೇ ಹೇಳ್ತೀರಾ. ಈ ಮೆಗಾ ರೆಮಿಡಿ ಹೇಳೋದನ್ನು ಮರ್ತಿದ್ದೆ ವೀಕ್ಷಕರೇ. ಈ ರಾಶಿಯವರು 2026ರಲ್ಲಿ ಅದೃಷ್ಟ ನಿಮ್ಮ ಜೊತೆಗಿರಬೇಕು, ಅದೇ ರೀತಿ ನೀವು ಸಾಕಷ್ಟು ಹಣ ಗಳಿಸಬೇಕು, ನಿಮ್ಮ ಕೈ ಮೇಲಾಗಬೇಕು, ನಿಮಗೆ ಗೆಲುವೇ ಗೆಲುವಾಗಬೇಕು ಅಂತಂದರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಈಗ ಮಹಾಲಕ್ಷ್ಮಿ ಕುಬೇರ ಯಾಗ ನಡೀತಾ ಇದೆ. ಹೊಸ ವರ್ಷ ಮತ್ತು ಸಂಕ್ರಾಂತಿಗಾದರೂ ಮನೆಗೆ ಬರಲಿ ಅನ್ನೋ ಥರ ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳಿ. ತರಿಸೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಈಗಲೇ ಬುಕ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ರಾಶಿ ವೀಕ್ಷಕರೇ, ಧನುರಾಶಿ. ವೀಕ್ಷಕರೇ, ಧನುರಾಶಿಯವರಿಗೆ ಈ ವಾರ ಸ್ಲೋ ಆ್ಯಂಡ್ ಸ್ಟೆಡಿ ಗ್ರೋತ್ ಅಂತ ತೋರಿಸ್ತಾ ಇದೆ. ಸಡನ್ನಾಗಿ ಇನ್ಕಮ್ ಬರೋದಿಲ್ಲ, ನಿಧಾನಕ್ಕೆ, ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ. ಯಾಕೆಂದರೆ ಇತ್ತೀಚೆಗೆ ಒಂದು 15 ದಿವಸ, ಒಂದು ತಿಂಗಳದಿಂದ ಒಂದು ಸ್ವಲ್ಪ ಫ್ಲಕ್ಚುಯೇಷನ್ ಇತ್ತು ಜೀವನದಲ್ಲಿ. ಹಣಕಾಸು ಇರ್ಬೋದು, ಕೆಲಸ ಇರ್ಬೋದು, ವೇರಿಯೇಷನ್ ಆಗ್ತಾ ಇತ್ತು. ಅದು ಈ ವಾರ ಸೆಟಲ್ ಆಗುವಂಥ, ಸೆಟ್ರೇಟ್ ಆಗುವಂಥ ವಾರ. ಹರಿಬರಿ ಮಾಡಬೇಡಿ, ಸ್ವಲ್ಪ ತಾಳ್ಮೆ ಇರಲಿ, ನಿಧಾನಗತಿ ಇರಲಿ. ಯಾಕೆಂದರೆ ಶನಿ ಭಗವಾನರು ಸ್ವಲ್ಪ ಕೆಲಸ ಕಾರ್ಯಗತಿಗಳನ್ನು ವಿಳಂಬ ಮಾಡ್ತಾ ಇದ್ದಾರೆ. ಒಂದು ಸ್ವಲ್ಪ ಪೇಷನ್ಸ್ ಇರಲಿ ಧನುರಾಶಿಯವರಿಗೆ. ಸೇವಿಂಗ್ಸ್ ಪ್ಲ್ಯಾನ್ ಮಾಡ್ಕೋತೀರಾ. ರಿಸ್ಕಿ ಇನ್ವೆಸ್ಟ್ಮೆಂಟ್ಗಳನ್ನು ಧನುರಾಶಿಯವರು ಈ ವಾರ ಮಾಡೋದು ಬೇಡ. ಗುರುವಾರ ನೋಡಿ, ಹೇಗೂ ವೈಕುಂಠ ಏಕಾದಶಿ ಕೂಡ ಬರ್ತಾ ಇದೆ. ವೈಕುಂಠ ಏಕಾದಶಿ ಇರ್ಬೋದು ಮತ್ತು ಬರುವಂತಹ ಗುರುವಾರ ಇರ್ಬೋದು. ವಿಷ್ಣು ಮತ್ತು ವಿಷ್ಣುವಿನ ಅವತಾರದ ದೇವಾಲಯಗಳಲ್ಲಿ 1 kg ಬಾಳೆಹಣ್ಣನ್ನು ದಾನ ಮಾಡಿ ನೋಡಿ, ಅದ್ಭುತ ಫಲ ನಿಮಗೆ ಕಾದಿರುತ್ತೆ. ಈ ಮೆಗಾ ರೆಮಿಡಿ ಹೇಳೋದನ್ನ ಮರ್ತಿದ್ದೆ ವೀಕ್ಷಕರೇ. ಈ ರಾಶಿಯವರು 2026ರಲ್ಲಿ ಅದೃಷ್ಟ ನಿಮ್ಮ ಜೊತೆಗಿರಬೇಕು, ಅದೇ ರೀತಿ ನೀವು ಸಾಕಷ್ಟು ಹಣ ಗಳಿಸಬೇಕು, ನಿಮ್ಮ ಕೈ ಮೇಲಾಗಬೇಕು, ನಿಮಗೆ ಗೆಲುವೇ ಗೆಲುವಾಗಬೇಕು ಅಂತಂದರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಈಗ ಮಹಾಲಕ್ಷ್ಮಿ ಕುಬೇರ ಯಾಗ ನಡೀತಾ ಇದೆ. ಹೊಸ ವರ್ಷ ಮತ್ತು ಸಂಕ್ರಾಂತಿಗಾದರೂ ಮನೆಗೆ ಬರಲಿ ಅನ್ನೋ ಥರ ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳಿ. ತರಿಸೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಈಗಲೇ ಬುಕ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ರಾಶಿಯನ್ನು ನೋಡ್ಲಿಕ್ಕಾಗಿ ಮಕರ ರಾಶಿ. ವೀಕ್ಷಕರೇ, ಮಕರ ರಾಶಿಯ ಈ ವಾರದ ಭವಿಷ್ಯ ನೋಡ್ಲಿಕ್ಕಾಗಿ ನಿಮಗೆ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್ ಸಿಗುತ್ತೆ. ನಿಮ್ಮ ಕರಿಯರ್ ಹೊಸ ಟರ್ನ್ ತಗೊಳುತ್ತೆ, ಹೊಸ ಹೊಸ ಗುಡ್ ನ್ಯೂಸ್ಗಳು ಬರುತ್ತೆ. ನಿಮಗೆ ಇನ್ಕ್ರಿಮೆಂಟ್ ಆಗಿರ್ಬೋದು, ಪ್ರಮೋಷನ್ ಆಗಿರ್ಬೋದು, ಪ್ರಮೋಷನ್ ವಿತ್ ಟ್ರಾನ್ಸ್ಫರ್ ಆಗಿರ್ಬೋದು, ಗುಡ್ ನ್ಯೂಸ್. ನಿಮ್ಮ ಕುಟುಂಬದಲ್ಲೂ ಕೂಡ ಸಂತಾನ ಪ್ರಾಪ್ತಿಯ ಶುಭ ಸಮಾಚಾರ, ಮದುವೆ ಸೆಟ್ ಆಗುವಂತಹ ಶುಭ ಯೋಗ, ಸಾಕಷ್ಟು ಒಂದು ಒಳಿತನ್ನ ಕಾಣುವಂತಹ ವಾರ ಈ ವಾರ ಮಕರ ರಾಶಿಯವರಿಗೆ ಅಂತ ಹೇಳ್ಬೋದು. ಅದೇ ರೀತಿ ಈ ವಾರ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳಿ. ಅದೇನಪ್ಪ ಅಂದರೆ, ಬರುವಂತಹ ಮಂಗಳವಾರ ಮತ್ತು ಶನಿವಾರ ಆಂಜನೇಯನ ದೇವಸ್ಥಾನದಲ್ಲಿ ಮೋತಿಚೂರ್ ಲಡ್ಡು ಅಂತ ಸಿಗುತ್ತೆ, ಹೊರಗಡೆಯಿಂದ ಅಥವಾ ಮನೆಯಲ್ಲೂ ಮಾಡ್ಬೋದು. ಒಂದು 250 ಗ್ರಾಮ್ ಇರಲಿ, ಅರ್ಧ ಕೆಜಿ ಮೋತಿಚೂರ್ ಲಡ್ಡುವನ್ನು ಆಂಜನೇಯನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಸ್ವಾಮಿಯ ಪಾದಕ್ಕಿಟ್ಟು ನೈವೇದ್ಯ ಮಾಡಿಸಿ ಅಲ್ಲಿರುವಂಥ ಭಕ್ತಾದಿಗಳಿಗೆ ಮತ್ತು ನೀವು ಕೂಡ ಮತ್ತು ನಿಮ್ಮ ಮನೆಯ ಸದಸ್ಯರು ಸ್ವೀಕಾರ ಮಾಡೋದ್ರಿಂದ ಸಿಹಿ ಸಿಹಿ ಫಲ ನಿಮಗೆ ಕಾದಿರುತ್ತೆ. ಈ ಮೆಗಾ ರೆಮಿಡಿ ಹೇಳೋದನ್ನ ಮರ್ತಿದ್ದೆ ವೀಕ್ಷಕರೇ. ಈ ರಾಶಿಯವರು 2026ರಲ್ಲಿ ಅದೃಷ್ಟ ನಿಮ್ಮ ಜೊತೆಗಿರಬೇಕು, ಅದೇ ರೀತಿ ನೀವು ಸಾಕಷ್ಟು ಹಣ ಗಳಿಸಬೇಕು, ನಿಮ್ಮ ಕೈ ಮೇಲಾಗಬೇಕು, ನಿಮಗೆ ಗೆಲುವೇ ಗೆಲುವಾಗಬೇಕು ಅಂತಂದರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಈಗ ಮಹಾಲಕ್ಷ್ಮಿ ಕುಬೇರ ಯಾಗ ನಡೀತಾ ಇದೆ. ಹೊಸ ವರ್ಷ ಮತ್ತು ಸಂಕ್ರಾಂತಿಗಾದರೂ ಮನೆಗೆ ಬರಲಿ ಅನ್ನೋ ಥರ ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳಿ. ತರಿಸೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಈಗಲೇ ಬುಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಮುಂದಿನ ರಾಶಿಯನ್ನು ನೋಡ್ಲಿಕ್ಕಾಗಿ ಕುಂಭರಾಶಿ. ವೀಕ್ಷಕರೇ, ಕುಂಭರಾಶಿಯವರಿಗೆ ಈ ವಾರದ ಭವಿಷ್ಯ ನೋಡ್ಲಿಕ್ಕಾಗಿ ಹಳೆಯ ಚಿಂತೆಗಳಿಂದ ಮುಕ್ತಿ ಅಂತ ತೋರಿಸ್ತಾ ಇದೆ. ಇದು ಗುಡ್ ನ್ಯೂಸ್ ಅಲ್ವಾ? ಯಾಕೆ ಅಂತಂದರೆ ಎಷ್ಟೋ ಹಳೆಯ ಚಿಂತೆಗಳು ನಿಮ್ಮನ್ನೇ ಸುಮಾರು 6 ತಿಂಗಳು ವರ್ಷದಿಂದ ಕಾಡ್ತಾ ಇತ್ತು. ಮನೆಯಲ್ಲಿ ಪಾಪ ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ನಮ್ಮ ಮಗನಿಗೆ ಮಗಳಿಗೆ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಸೈಟ್ ಕೊಂಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಇನ್ನೊಂದು ಮತ್ತೊಂದು ಮಗದೊಂದು ಈ ರೀತಿಯಾದಂಥ ಕೆಲಸ ಕಾರ್ಯಗಳು ವಿಳಂಬ ಆಗಿತ್ತಲ್ಲ, ಅದಕ್ಕೆಲ್ಲ ಮುಕ್ತಿ ಸಿಗುವಂಥ ವಾರ. ಅಂದರೆ ಆ ಕೆಲಸ ಸಂಪೂರ್ಣವಾಗಿ ನಿಮಗೆ ಖುಷಿ ಕೊಡುವಂತಹ ವಾರ ಅಂತ ಹೇಳುತ್ತೆ. ಅದೇ ರೀತಿ ಸ್ವಲ್ಪ ನಿಮ್ಮ ನಿದ್ರೆ ಅಂದರೆ ಸ್ಲೀಪ್ ಇಂಪ್ರೂವ್ ಆಗುತ್ತಂತೆ. ನೋಡಿ, ಲಾಸ್ಟ್ ವೀಕ್ ನಾನು ಹೇಳ್ತಾ ಇದ್ದೆ, ನಿಮಗೆ ನಿದ್ದೆ ಡಿಸ್ಟರ್ಬ್ ಆಗುತ್ತೆ, ರಾತ್ರಿ ನಂಗೆ ನಿದ್ದೆ ಬರ್ತಾ ಇಲ್ಲ ಅಂತ ಫೋನ್ ನೋಡೋದು, ಫೋನ್ ನೋಡ್ತಾ ಇದ್ದೀನಿ ಅಂತ ನಿದ್ರೆ ಡಿಸ್ಟರ್ಬ್ ಆಗುವಂಥ ಇಂಥದ್ದೆಲ್ಲವೂ ಕೂಡ ಈ ವಾರ ನಿಮಗೆ ಹಿತವಾದ ನಿದ್ರೆ ಕೊಡುವಂತಹ ವಾರ ಅಂತ ಹೇಳ್ಬೋದು. ಅದೇ ರೀತಿ ನಿಮಗೆ ಭಗವಂತನ ಶ್ರೀರಕ್ಷೆ, ದೈವದ ಶ್ರೀರಕ್ಷೆ ನಿಮ್ಮ ಮೇಲಿರುವಂತಹ ವಾರ. ಒಂದು ಏನಪ್ಪ ಮಾಡ್ಕೋಬೇಕು ಈ ವಾರದ ರೆಮಿಡಿ ಅಂತಂದರೆ, ನೀವು ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಬೆಳಗ್ಗೆ ಸಂಜೆ 108 ಸಲ ಹೇಳಿ ನೋಡಿ. ಜೀತ್ ಮೀಡಿಯಾದಲ್ಲಿ ನಿಮಗೋಸ್ಕರ ವಿಷ್ಣು ಸಹಸ್ರನಾಮ ಇದೆ, ಬೆಳಗ್ಗೆ ಸಂಜೆ ತಪ್ಪದೆ ಕೇಳಿ. ಈ ಮೆಗಾ ರೆಮಿಡಿ ಹೇಳೋದನ್ನು ಮರ್ತಿದ್ದೆ ವೀಕ್ಷಕರೇ. ಈ ರಾಶಿಯವರು 2026ರಲ್ಲಿ ಅದೃಷ್ಟ ನಿಮ್ಮ ಜೊತೆಗಿರಬೇಕು, ಅದೇ ರೀತಿ ನೀವು ಸಾಕಷ್ಟು ಹಣ ಗಳಿಸಬೇಕು, ನಿಮ್ಮ ಕೈ ಮೇಲಾಗಬೇಕು, ನಿಮಗೆ ಗೆಲುವೇ ಗೆಲುವಾಗಬೇಕು ಅಂತಂದರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಈಗ ಮಹಾಲಕ್ಷ್ಮಿ ಕುಬೇರ ಯಾಗ ನಡೀತಾ ಇದೆ. ಹೊಸ ವರ್ಷ ಮತ್ತು ಸಂಕ್ರಾಂತಿಗಾದರೂ ಮನೆಗೆ ಬರಲಿ ಅನ್ನೋ ಥರ ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳಿ. ತರಿಸೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಈಗಲೇ ಬುಕ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ರಾಶಿ ಮತ್ತು ಕೊನೆಯ ರಾಶಿ ಮೀನರಾಶಿ. ವೀಕ್ಷಕರೇ, ಮುಂದಿನ ಮತ್ತು ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಈ ವಾರ ಎಲ್ಲ ದಿಕ್ಕುಗಳಿಂದ ಕೂಡ ಗುಡ್ ನ್ಯೂಸ್ ಹರಿದು ಬರುತ್ತೆ, ಹಣಕಾಸು ಹರಿದು ಬರುತ್ತೆ, ಅವಕಾಶಗಳು ಹರಿದು ಬರುತ್ತೆ. ತುಂಬ ಒಳ್ಳೆಯದು ವಿದ್ಯಾರ್ಥಿಗಳಿಗೆ, ಎಲ್ಲರಿಗೂ ಕೂಡ ಒಳ್ಳೆಯ ವಾರ ಅಂತ ಹೇಳ್ಬೋದು. ಒಂದು, ನೀವು ಜಾಗ್ರತೆ ಏನು ವಹಿಸಬೇಕು ಅಂತಂದರೆ ನಿಮ್ಮ ಶತ್ರುಗಳ ಮೇಲೆ ಒಂದು ಕಣ್ಣಿಡಿ. ಎಲ್ಲ ಒಳ್ಳೇದಾಗ್ತಾ ಇದೆ, ಹಣಕಾಸು ಹರಿದು ಬರ್ತಾ ಇದೆ, ಗುಡ್ ಗುಡ್ ನ್ಯೂಸ್ ಅಂತ ಹೇಳಿ ಮೈ ಮರೆತರೆ ಶತ್ರುಗಳು ಕಾಲು ಎಳೆಯುವಂಥ ಸಾಧ್ಯತೆ, ಅದರ ಬಗ್ಗೆ ಜಾಗ್ರತೆಯಾಗಿರಲಿ. ಒಂದನ್ನು ನೀವು ಮಾಡಬಾರ್ದು, ಅದೇನಪ್ಪ ಅಂತಂದರೆ ಕೆಲಸ ಸಂಪೂರ್ಣ ಆಗುವವರೆಗೂ ಕೂಡ ಈ ವಾರ ನೀವೇನಾದರೂ ನಿಮ್ಮ ಸೀಕ್ರೆಟನ್ನು ಬಿಟ್ಟರೆ ನಿಮ್ಮ ಶತ್ರುಗಳು ಅದನ್ನೇ ಬಂಡವಾಳ ಮಾಡಿಕೊಂಡು ನಿಮ್ಮ ಕಾಲೆಳೆಯುವಂಥ ಸಾಧ್ಯತೆ ಇರುತ್ತೆ. ಇದರ ಪರಿಹಾರ ರೂಪವಾಗಿ ಬರುವಂತಹ ಗುರುವಾರ ವಿಷ್ಣು ಅಥವಾ ವಿಷ್ಣುವಿನ ಅವತಾರದ ದೇವಾಲಯದಲ್ಲಿ 1 kg ಬಾಳೆಹಣ್ಣು, ಒಂದು ಅರ್ಧ kg ಹಳದಿ ಬಣ್ಣದ ಸ್ವೀಟ್ಸ್ ಇದನ್ನು ನೈವೇದ್ಯ ಮಾಡಿಸಿ ದಾನದ ರೂಪದಲ್ಲಿ ಕೊಡಿ. ವಾಪಸ್ ಇಸ್ಕೊಳ್ಳೋದು ಬೇಡ, ಸ್ವಾಮಿ ಪಾದಕ್ಕೆ ಅರ್ಪಣೆ ಮಾಡಿ. ರಿಸಲ್ಟ್ ನೀವೇ ಹೇಳ್ತೀರಾ. ವೀಕ್ಷಕರೇ, ಇದಾಗಿತ್ತು ಈ ಒಂದು ಡಿಸೆಂಬರ್ 29 2025ರಿಂದ ಜನವರಿ 5 2026ರವರೆಗಿನ ಮೇಷರಾಶಿಯಿಂದ ಮೀನರಾಶಿಯವರೆಗಿನ ವಾರ ಭವಿಷ್ಯ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ನೆಚ್ಚಿನ sudhindra deshpande ಗುರುಜಿ ಚುಟುಕಾದಂಥ ವಾರ ಭವಿಷ್ಯದ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ, ಎಲ್ಲರೊಂದಿಗೂ ಶೇರ್ ಮಾಡಿ, ಪ್ರಸಾರ ಪ್ರಚಾರ ಮಾಡಿ. ಹೊಸ ವರ್ಷ ಬರ್ತಾ ಇದೆ, ಹೊಸ ವರ್ಷದಲ್ಲಿ ಅದೃಷ್ಟವನ್ನು ಮನೆಗೆ ಬರ್ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಒಂದು ಎಲ್ಲ ಕೆಲಸಗಳನ್ನು ಸುಸೂತ್ರವಾಗಿ ಜಯಿಸೋದಕ್ಕೆ ಶ್ರೀಚಕ್ರ ಯಂತ್ರ ಇನ್ನೂ ಬುಕ್ ಮಾಡ್ಕೊಂಡಿಲ್ವಾ? ಈಗಲೇ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ. ವೈಕುಂಠ ಏಕಾದಶಿ ಇರ್ಬೋದು, ಸಂಕ್ರಾಂತಿಗೆ ಅಂತ ಹೇಳಿ ವಿಶೇಷ ಮಹಾಲಕ್ಷ್ಮಿ ಕುಬೇರ ಸಿದ್ಧಿಯಾಗ ಮಾಡ್ತಾ ಇದ್ದೀವಿ, ಎನರ್ಜೈಸ್ ಮಾಡ್ತಾ ಇದ್ದೀವಿ. ಮನೆಗೆ ತರಿಸ್ಕೊಳ್ಳಿ. ಬುಕ್ಕಿಂಗ್ ಮಾಡ್ಕೊಳ್ಳೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಮಿಸ್ ಮಾಡದೆ ಮನೆಗೆ ತರಿಸಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.